ಮಧು, ನೋಡ್ತಾ ಇದೀವಿ, ಒಂದ್ ಕಡೆ rahul Gandhi ಅವರು ಆಸ್ತಿ ಮರು ಹಂಚಿಕೆಯ ವಿಚಾರಕ್ಕೆ ಸಂಬಂಧ ಕೊಟ್ಟಂತ ಹೇಳಿಕೆಗೆ ಮೋದಿ ಅವರು ಕೌಂಟರ್ ಕೊಡ್ತಾರೆ. ತದನಂತರ ಮಾಂಗಲ್ಯ ಸೂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಮಾತನಾಡಲಾಗ್ತಾ ಇದೆ. ಯಾವುದು ಕೂಡ ಈ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಹೆಚ್ಚಾಗಿ ಚರ್ಚೆ ಆಗಿರಲಿಲ್ಲ, ಬಟ್ ಇದು ಜಾಸ್ತಿ ಚರ್ಚೆ ಆಗುವ ಮುಖಾಂತರ ಮತದಾರರ ಮನಸ್ಸಲ್ಲಿ ಉಳಿಯುವಂತೆ ಮಾಡುವಂತ ನಿಟ್ಟಿನಲ್ಲಿ ಎರಡೂ ಪಕ್ಷಗಳು ಯಾವ ರೀತಿಯ ಪ್ರಯತ್ನ ಪಡ್ತಾ ಇದ್ದಾವೆ, ಇದು ಯಾವ ರೀತಿಯ ಪರಿಣಾಮ ಬೀರ್ಬೋದು ಅಂತ ಅನ್ಸುತ್ತೆ?
ಪೃಥ್ವಿರಾಜ್, ಇದು ಈ ಚುನಾವಣೆಯ ನಿರ್ಣಾಯಕ ಘಟ್ಟದಲ್ಲಿರುವಂತಹ ಏನು ನಿರ್ಣಾಯಕ ಹಂತದಲ್ಲಿರುವಂತಹ ಒಂದು ಈ ಮಹಾಸಮರದಲ್ಲಿ ಅತ್ಯಂತ ಮಹತ್ವದ ಒಂದು ಆಯಾಮವನ್ನು ಕೊಡಬಲ್ಲಂತಹ ಹೇಳಿಕೆಯಾಗಿದೆ. Sam Pitroda ಈ ಹೇಳಿಕೆಯನ್ನು ಏನ್ ಕೊಟ್ಟಿದ್ದಾರೆ, ಇಷ್ಟು ದಿವಸ ಏನ್ ಹೇಳ್ತಾ ಇದ್ರು, ಜಿತ್ನಿ ಅಬಾದಿ ಉತ್ನಿ ಹಕ್ ಅನ್ನುವಂಥದ್ದು rahul Gandhi ಅವರು ಹಲವಾರು ವರ್ಷಗಳಿಂದ ಹೇಳ್ಕೊಂಡು ಬಂತಿದ್ದಂತ ಒಂದು ಅವರ ಒಂದು ಘೋಷವಾಕ್ಯ. ಅದನ್ನ ಈ ಒಂದು ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಅದನ್ನ ರಿಫ್ಲೆಕ್ಟ್ ಮಾಡಿದ್ರು. ಸೊ ಆ ಒಂದು ಚುನಾವಣಾ ಪ್ರಣಾಳಿಕೆಯ ಅಂಶಗಳನ್ನೇ ಹಿಡಿದುಕೊಂಡು ಮೋದಿ ಏನು ಈ ಕಳೆದ 9 ವರ್ಷದಲ್ಲಿ ಈ ಪ್ರಮಾಣದ ಅತ್ಯಂತ ಏನು ಪ್ರಖರವಾದಂತಹ ಈ ಒಂದು ಧ್ರುವೀಕರಣ ಕೇಂದ್ರಿತವಾದಂತಹ ಮಾತನ್ನ ಯಾವಾಗಲೂ ಹೇಳಿರಲಿಲ್ಲ. ಆದ್ರೆ ಮೊದಲ ಬಾರಿಗೆ ಈ ಒಂದು ಮಹಾಸಮರದಲ್ಲಿ ಈ ಹೇಳಿಕೆಯನ್ನು ಹೊರಬಿತ್ತು. ಅದಾದ ನಂತರ ಕಾಂಗ್ರೆಸ್ನ ಏನು ಅಫೆನ್ಸಿವ್ ಮೋಡಲ್ ಇದ್ದಂತ ಕಾಂಗ್ರೆಸ್ ತುಂಬಾ ಡಿಫೆನ್ಸಿವ್ ಮೋಡ್ ಬಂತು ಅಂತ. ಅಂದ್ರೆ ನಿಮಗೆ ಕೊರಿಯರ್ ಅನ್ನು ಮಾಡ್ತೀವಿ ನಾವು ಪ್ರಣಾಳಿಕೆಯನ್ನ, ಅದರ ಅಂಶಗಳನ್ನ ಸರಿಯಾಗಿ ಓದಿ, ಅಥವಾ ನೀವು ಸುಳ್ಳುಗಳನ್ನ ಹೇಳ್ತಾ ಇದ್ದೀರಿ ಅಂತ ಹೇಳಿ ಚುನಾವಣಾ ಆಯೋಗದವರಿಗೆ ದೂರನ್ನ ಕೊಡುವ ಹಂತದವರೆಗೂ ಕೂಡ ಹೋಯಿತು. ಯಾಕಂದ್ರೆ ಚುನಾವಣೆ ಅಂತಂದ್ರೇನೆ ಒಂದು ಚುನಾವಣೆ, ರಾಜಕಾರಣ ಇದೆಲ್ಲವೂ ಕೂಡ ಆಯಾಮಗಳ ಆಧಾರದಲ್ಲಿ ನಡೆಯುವಂತ ಒಂದು ಮತಯುದ್ಧ ಮತ್ತು ಮನೋಯುದ್ಧ. ಸೊ ಈ ಹಿನ್ನೆಲೆಯಲ್ಲಿ ಪರ್ಸೆಪ್ಷನ್ ಅನ್ನು ಬಿಲ್ಡ್ ಮಾಡಬೇಕು ಮತ್ತು ನರೇಟಿವ್ಗಳನ್ನು ಬಿಲ್ಡ್ ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೇಂದ್ರದ ಒಂದು ರಾಷ್ಟ್ರೀಯತೆ ಅಥವಾ ಹಿಂದುತ್ವ ಈ ಆಧಾರದಲ್ಲಿ ಚುನಾವಣೆಯನ್ನ ಅದರ ಅಡಿಯಲ್ಲಿ ಚುನಾವಣೆಯನ್ನು ಮಾಡುವಂತ, ಜೊತೆ ಜೊತೆಗೆ ಅಭಿವೃದ್ಧಿಯ ಆಯಾಮಗಳನ್ನು ಕೊಟ್ಕೊಂಡು ಚುನಾವಣೆ ಮಾಡುವಂತ ಪ್ರಖರ ನಾಯಕತ್ವ ಇರುವಂತ ಬಿಜೆಪಿಯನ್ನು ಕೌಂಟರ್ ಮಾಡಲಿಕ್ಕೆ ಮತ್ತೆ ಕ್ಯಾಸ್ಟ್ ಬೇಸ್ಡ್ ಆಗಿ ಅಂದ್ರೆ ಜಾತಿಯ ಆಧಾರದಲ್ಲಿ ಮತ್ತೆ ನಾವು ಚುನಾವಣೆಯನ್ನ ಸಮೀಕರಣಗಳನ್ನ ಸೂತ್ರಗಳನ್ನ ಹೆಣಿಬೇಕು ಅಂತ ಏನ್ ನಿರ್ಧಾರ ಮಾಡಿತ್ತು ಕಾಂಗ್ರೆಸ್. ಅದೇ ಒಂದು ಲೆಕ್ಕಾಚಾರದಲ್ಲಿ ರಣತಂತ್ರವನ್ನು ಕೂಡ ಮಾಡಿ ಭಾಗಶಃ ಯಶಸ್ಸನ್ನು ಕಂಡುವಿ ನಾವು ಅಂತದೊಂದು ನರೇಟಿವ್ನ ಬಿಲ್ಡ್ ಮಾಡೋ ಒಂದು ಪ್ರಕ್ರಿಯೆಯಲ್ಲಿ, ಅಂದ್ರೆ ಸಂವಿಧಾನ ಒಂದು ರಕ್ಷಣೆ ಅಥವಾ ಸಂವಿಧಾನಕ್ಕೆ ಬಿಜೆಪಿಯಿಂದ ಅಪಾಯ ಇದೆ ಅನ್ನುವಂಥ ಒಂದು ಹೇಳಿಕೆಗಳನ್ನು ಕೊಡುವ ಮೂಲಕ, ಪದೇ ಪದೇ ಆ ಹೇಳಿಕೆಗಳನ್ನು ಕೊಡುವ ಮೂಲಕ ರಾಜ್ಯಗಳಲ್ಲಿ, ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲಾ ಕಡೆಯೂ ಕೂಡ ಅಂತದೊಂದು ಹೇಳಿಕೆಯನ್ನ ರಿಪಿಟೇಟಿವ್ಲಿ ಕೊಡುವ ಮೂಲಕ ಬಿಜೆಪಿಗೆ ಮೊದಲ ಬಾರಿಗೆ ಕೌಂಟರ್ ರಿಯಾಕ್ಷನ್ ಕೊಡೋ ರೀತಿ ಅಂತದೊಂದು ಕಾರ್ನರ್ ಆಗುವಂತ ಒಂದು ವಾತಾವರಣ ನಿರ್ಮಾಣ ಮಾಡಿತ್ತು. ಸೊ ಅದು ಕೂಡ ಈಗ ಸಂವಿಧಾನವನ್ನ ಯಾಕೆ ಅಂತದೊಂದು ಸೂಕ್ಷ್ಮ ವಿಚಾರವನ್ನು ಕಾಂಗ್ರೆಸ್ ಕೈಗೊತ್ಕೋತೆ, ಯಾಕಂದ್ರೆ 2014ರ ನಂತರ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿಗೆ OBC ವರ್ಗ ಅತಿ ದೊಡ್ಡದಾಗಿ ಟ್ರಾನ್ಸ್ಫರ್ ಆಗಿರುವಂತದ್ದು. ಅಂದ್ರೆ ಮತ ಗಳಿಕೆಯಲ್ಲಿ ಬಿಜೆಪಿಯ ಒಂದು ಗ್ರಾಫ್ ಏರುಗತಿಯಲ್ಲಿ OBC ವರ್ಗವನ್ನು ಕೂಡ ಸೆಳೆದುಕೊಂಡು UP ಅಂತ ಒಂದು ನೆಲದಲ್ಲಿ ಮುಸ್ಲಿಮರ ಮತ ಬ್ಯಾಂಕ್ಗೂ ಕೂಡ ಕೈ ಹಾಕಿರುವಂತಹ ಬಿಜೆಪಿ ಯಶಸ್ಸಿನ ಸೂತ್ರಕ್ಕೆ ಒಂದು ಬ್ರೇಕ್ ಹಾಕಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಪರ್ಸೆಪ್ಷನ್ ಬಿಲ್ಡ್ ಮಾಡುವಂತ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತು. ಈಗ ಅದಕ್ಕೆ ಕೌಂಟರ್ ರೀತಿ ಸೊ ನಿಮ್ಮ ಸಂಪತ್ತನ್ನ ಯಾರಿಗೋ ಕಿತ್ಕೊಂಡು ದಾಳಿಕೋರರಿಗೆ, ನುಸುಳುಕೋರರಿಗೆ ಹಂಚುವಂತ ಪ್ರಕ್ರಿಯೆಗಳನ್ನು ಮಾಡುತ್ತೆ ಕಾಂಗ್ರೆಸ್ನ ಪ್ರಣಾಳಿಕೆ ಇಂಥದ್ದೊಂದು ಧ್ವನಿಯನ್ನ ಕೊಡ್ತಾ ಇದೆ, ಇಂಥದ್ದೊಂದು ರಿಫ್ಲೆಕ್ಷನ್ ಅನ್ನು ತೋರಿಸ್ತಾ ಇದೆ ಅಂತ ಯಾವಾಗ ಮೋದಿ ಅವರು ಹೇಳಿಕೆಯನ್ನ ಕೊಟ್ಟರು, ಅದಾದ ಮೇಲೆ ಬದಲಾದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ಕಾರ್ನರ್ ಆಯ್ತು. ಆದ್ರೂ ಕೂಡ ಅದನ್ನ ಡಿಫೆನ್ಸ್ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಆದ್ರೆ ಇವತ್ತು Sam Pitroda ಏನು ಆಸ್ತಿ ತೆರಿಗೆಯನ್ನ, ಅದರಲ್ಲೂ ಕೂಡ ಪಿತ್ರಾರ್ಜಿತ ಆಸ್ತಿ ತೆರಿಗೆಯನ್ನ ಅಮೆರಿಕ ಮಾದರಿ ಅಂತ ಉಲ್ಲೇಖ ಮಾಡುವ ಮೂಲಕ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತ ಒಂದು ಪ್ರಯತ್ನವನ್ನ ಮಾಡಿದ್ರ ಅನ್ನೋ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಇವೆಲ್ಲ ಭಾವನಾತ್ಮಕ ವಿಚಾರಗಳು, ಇದು ತುಂಬಾ ಕಾಂಪ್ಲೆಕ್ಸಿಟಿ ಇರುವಂತ ಒಂದು ಏನು ಇಶ್ಯೂಗಳು. ಸೊ ಅಷ್ಟು ಸುಲಭ ಅಲ್ಲ, ಯಾರ್ದೋ ಆಸ್ತಿಯನ್ನ ಕಿತ್ತು ಹೇಗೆ ಹಂಚಿಬಿಡ್ತಾರೆ. ಸೊ ಇವೆಲ್ಲವೂ ಕೂಡ ಕಾನೂನನ್ನ ತಂದು, ಯಾಕಂದ್ರೆ ಈ ಹಿಂದೆ ಕಾಂಗ್ರೆಸ್ಗೆ ಅಂಥದ್ದೊಂದು ಇತಿಹಾಸ ಕೂಡ ಇದೆ. ಯಾವ ಲ್ಯಾಂಡ್ ರಿಫಾರ್ಮ್ ಆಗ್ತಿರ್ಬೋದು, ಭೂ ಸುಧಾರಣಾ ನೀತಿ, ಅದು ಸಾಮಾಜಿಕವಾಗಿ ತಳವರ್ಗದ ಜನರಿಗೆ ಹೆಲ್ಪ್ ಆಯಿತು ಅನ್ನೋದರ ಹೊರತಾಗಿಯೂ ಕೂಡ ಮೇಲ್ವರ್ಗದ ಒಂದು ಮತದಾರರಿಗೆ ಅಥವಾ ಮೇಲ್ವರ್ಗದ ಜನಸಂಖ್ಯೆಗೆ ಆ ಬಗ್ಗೆ ಈಗಲೂ ಕೂಡ ಅಸಮಾಧಾನಗಳಿದೆ. ಸೊ ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಅಂಥದ್ದೊಂದು ಇದನ್ನ ಇವರು ಕ್ರಾಂತಿಕಾರಿಕ ಹೆಜ್ಜೆ ಅಂತ ಹೇಳ್ಕೊತಾ ಇದ್ರು ಕೂಡ ಅದು ಯಾವ ಸ್ವರೂಪದಲ್ಲಿರುತ್ತೆ, ಕಾಂಪ್ಲೆಕ್ಸಿಟಿ ಇರುವಂತದ್ದು, ಸೊ ಅಷ್ಟು ಸುಲಭ ಅಲ್ಲ ಅಂತ ಕಾಂಗ್ರೆಸ್ ಸಿಂಪತೈಸರ್ಸೇ ಅಥವಾ ಕಾಂಗ್ರೆಸ್ನ ಒಳಗಿರುವಂತವರೇ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಈಗ sam pitroda ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಈ ಒಂದು ವಿಚಾರವನ್ನು, ಅಂದ್ರೆ ಅಮೆರಿಕ ಮಾದರಿ ಆಸ್ತಿ ತೆರಿಗೆಯನ್ನ ಈಗ ಅಲ್ಲಿ 55 ಮತ್ತು 45ರ ಒಂದು ರೇಷಿಯೋದಲ್ಲಿ ಸರ್ಕಾರ ಕೂಡ ಯಾವುದೇ ಒಬ್ಬ ವ್ಯಕ್ತಿ ಸತ್ತಂತ ಸಂದರ್ಭದಲ್ಲಿ, ಅಂದ್ರೆ ಡೆತ್ ಟ್ಯಾಕ್ಸ್ ಅಂತ ಏನ್ ಕರೀತಾರೆ, ಪ್ರಾಪರ್ಟಿಯನ್ನ ಟ್ರಾನ್ಸ್ಫರ್ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಕೂಡ ಅದರ ಒಂದು ಪ್ರಮಾಣವನ್ನು ಏನು 55ರವರೆಗೆ ಪಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಏನಿದೆ. ಆದ್ರೆ ಅಮೆರಿಕ ಡೆವಲಪಿಂಗ್ ಆಗುವಂತ ಅಥವಾ ಡೆವಲಪಿಂಗ್ ನೇಷನ್ ಅಂತ ಟ್ಯಾಗ್ ಇರುವಂತ ಸಂದರ್ಭದಲ್ಲಿ ಅದನ್ನ ಮಾಡ್ತಾ ಅಂತ ಬಂದ್ರೆ ಇಲ್ಲ, ಅದು ಡೆವಲಪ್ಡ್ ನೇಷನ್ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಸಂಪತ್ತು ಒಂದೇ ಕಡೆ ಕೇಂದ್ರೀಕೃತ ಆಗ್ತಾ ಇದೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ಅಂಥದ್ದೊಂದು ಇಂಪ್ಲಿಮೆಂಟೇಷನ್ ಹಲವಾರು ರಾಜ್ಯಗಳಲ್ಲಿ ಕಂಡು ಬಂದಿದ್ದು. ಆದ್ರೆ ಇವತ್ತು ಡೆವಲಪಿಂಗ್ ಹಂತದಲ್ಲಿರುವಂಥ ನೇಷನ್, ವಿಕಸಿತ ಭಾರತವನ್ನು ನೋಡ್ತಾ ಇರುವಂಥ ಭಾರತ ಸಂಪತ್ತು ಗಳಿಕೆ ಅಥವಾ ಸಂಪತ್ತು ಶೇಖರಣೆಯನ್ನೇ ಒಂದು ಪಾಪ ಅನ್ನೋ ರೀತಿ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ಅಥವಾ ಅಂಥದ್ದೊಂದು ಆಯಾಮವನ್ನು ಕಾಂಗ್ರೆಸ್ ಕೊಡೋಕೆ ಹೊರಟಿದೆ ಅನ್ನುವಂಥ ಒಂದು ಅಸ್ತ್ರವನ್ನ ಬಿಜೆಪಿ ಅತಿ ದೊಡ್ಡ ಮಟ್ಟದಲ್ಲಿ ಎತ್ಕೊಂಡಿದೆ. ಅದಕ್ಕೆ ಪೂರಕವಾಗಿ sam pitroda ಒಂದು ಹೇಳಿಕೆ ಕೂಡ ಈ ಒಂದು ನಿರ್ಣಾಯಕ ಘಟ್ಟದಲ್ಲಿ ಅತಿ ದೊಡ್ಡ ಒಂದು ಏನು ಇಂಪ್ರೆಷನ್ ಅನ್ನು ಬಿಲ್ಡ್ ಮಾಡೋದ್ರಲ್ಲಿ ಅನುಮಾನವಿಲ್ಲ. ಬಿಜೆಪಿ ಅಂತೂ ಆಲ್ ಅಂಡ್ ಔಟ್ 360 ಡಿಗ್ರಿ ಈ ಒಂದು ವಿಚಾರವನ್ನು ಕೈಗೆತ್ಕೊಂಡಿರುವಂಥದ್ದು. ಈ ಮೂಲಕ rahul gandhi ಅವರ ಒಂದು ನರೇಟಿವ್ ಅಥವಾ ಕಾಂಗ್ರೆಸ್ನ ಒಂದು ನರೇಟಿವ್ ಏನಿತ್ತು ಅದಕ್ಕೆ ಕೌಂಟರ್ ಕೊಡೋದ್ರಲ್ಲಿ ಭಾಗಶಃ ಅನ್ನೋದಕ್ಕಿಂತ ಹೆಚ್ಚಾಗಿ ಶೇ. 90ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಸಸ್ ಆಗ್ತಿರೋದನ್ನು ನೋಡ್ಬೋದು. ಯಾಕಂದ್ರೆ ಮತದಾರರ ಮೇಲೆ ಭಾವನಾತ್ಮಕವಾಗಿ ಇಂಪ್ರೆಷನ್ ಬೀಳುವಂತ ಏನು ಇಂಪ್ರೆಷನ್ ಆಗುವಂತ ಒಂದು ವಿಚಾರಗಳು ಇದು ಸೂಕ್ಷ್ಮ ವಿಚಾರಗಳಾಗಿರೋದ್ರಿಂದ ಪೃಥ್ವಿ.
ಓಕೆ, ಧನ್ಯವಾದ ಮಧು ನಿಮ್ಮೆಲ್ಲ ಮಾಹಿತಿಗಾಗಿ.